ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಅಧ್ಯಯನದಲ್ಲಿ ಒಂದು ಬಹಳ ಮುಖ್ಯವಾದ ಘಟ್ಟವನ್ನ ನೋಡ್ತಾ ಇದ್ದೀವಿ.
ಹ್ಮ್
ರಾಜಕುಮಾರ ಸಿದ್ಧಾರ್ಥನ ಗೃಹತ್ಯಾಗ. ಹೇಗೆ ಆತ ಹುಟ್ಟು, ಮುಪ್ಪು, ರೋಗ, ಸಾವು ಇದೆಲ್ಲ ನೋಡಿ ಒಂಥರ ವಿಚಲಿತನಾಗಿ,
ಹೌದು, ವಿಚಲಿತನಾಗಿ
ತನ್ನ ಅರಮನೆ ಸುಖ, ಆ ಅಧಿಕಾರ, ಪತ್ನಿ ಯಶೋಧರೆ, ಮಗ ರಾಹುಲ ಎಲ್ಲರನ್ನೂ ಬಿಟ್ಟು ಜ್ಞಾನ ಹುಡುಕೊಂಡು ಹೋದ ಆ ರಾತ್ರಿ ಇದೆಯಲ್ವಾ, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್ ಖಂಡಿತ. ನಮ್ಮತ್ರ ಇರೋ ಮೂಲಗಳು ಆ ರಾತ್ರಿಯ ಘಟನೆಗಳನ್ನ, ಅಂದ್ರೆ ಬರೀ ಘಟನೆಗಳಷ್ಟೇ ಅಲ್ಲ, ಒಬ್ಬ ವ್ಯಕ್ತಿಯ ಒಳಗಿನ ಆ ತೊಳಲಾಟ, ಆ ಪರಿವರ್ತನೆ ಇದೆಯಲ್ಲ, ಅದನ್ನು ಕೂಡ ಕಟ್ಟಿಕೊಡುತ್ತೆ.
ಹ್ಮ್ ಹ್ಮ್
ಇದು ಸುಮ್ಮನೆ ಮನೆಯಿಂದ ಹೊರಗೆ ನಡೆದಿದ್ದಲ್ಲ, ಬದಲಿಗೆ ಒಂದು ದೊಡ್ಡ ಸತ್ಯವನ್ನು ಹುಡುಕೋಕೆ ಹೊರಟ ಒಂದು ಮಹಾನ್ ಪ್ರಯಾಣದ ಶುರು ಇದು.
ಅಲ್ಲ ಅಲ್ಲ,
ಸಿದ್ಧಾರ್ಥ ಅನ್ನೋ ರಾಜಕುಮಾರ ಗೌತಮ ಅನ್ನೋ ಸನ್ಯಾಸಿ ಆಗ್ತಾ ಇರೋ ಆ ಕ್ಷಣಗಳು.
ನಿಜಕ್ಕೂ ಒಂಥರ ರೋಮಾಂಚನ ಆಗುತ್ತೆ ಕೇಳಿದ್ರೆ. ಸರಿ, ಹಾಗಾದ್ರೆ ಆ ರಾತ್ರಿಯ ವಿವರಗಳಿಗೆ ಹೋಗೋಣ. ಮೂಲಗಳಲ್ಲಿ ಹೇಳೋ ಹಾಗೆ ಅದು ಆಷಾಢ ಪೂರ್ಣಿಮಾ ರಾತ್ರಿಯಂತೆ.
ಹೌದು, ಆಷಾಢ ಪೂರ್ಣಿಮಾ. ಸಾಮಾನ್ಯವಾಗಿ ಅದೇ ಸಮಯದಲ್ಲಿ ಆಧ್ಯಾತ್ಮಿಕ ಚಟುವಟಿಕೆಗಳು ಶುರುವಾಗೋದು.
ಹ್ಮ್ ಮಧ್ಯರಾತ್ರಿ ಸಮಯ, ಅರಮನೆಯಲ್ಲಿ ಬಹುಶಃ ಎಲ್ಲರೂ ನಿದ್ದೆ ಮಾಡ್ತಾ ಇರ್ತಾರೆ. ಆಗ ಸಿದ್ಧಾರ್ಥ ತನ್ನ ಹೆಂಡತಿ ಯಶೋಧರೆ ಮತ್ತೆ ಅದೇ ದಿನ ಹುಟ್ಟಿದ ಮಗ ರಾಹುಲ್ನನ್ನ ಕೊನೇ ಸಲ ನೋಡ್ತಾನೆ ಅಂತ. ಆ ಕ್ಷಣದಲ್ಲಿ ಎಂಥ ಭಾವನೆಗಳಿದ್ದಿರಬಹುದಲ್ವಾ?
ಖಂಡಿತವಾಗಿಯೂ. ಅದು ಬರೀ ಒಂದು ಪ್ರೀತಿಯ ಬಂಧನವನ್ನ ಕಳಚಿಕೊಳ್ಳೋ ನಿರ್ಧಾರ ಆಗಿರ್ಲಿಲ್ಲ. ಅದಕ್ಕಿಂತ ದೊಡ್ಡದಾದ ಒಂದು ಗುರಿ ಇತ್ತು.
ಹೌದು.
ಎಲ್ಲಾ ಜೀವಿಗಳ ದುಃಖವನ್ನ ಹೇಗೆ ನಿವಾರಿಸೋದು ಅನ್ನೋ ಹುಡುಕಾಟದ ಮೊದಲ ಹೆಜ್ಜೆ ಅದು. ಆ ಕ್ಷಣದಲ್ಲೇ ತನ್ನ ಸಾರಥಿ ಚೆನ್ನ ಇದಾನಲ್ಲ,
ಹ್ಮ್ ಚೆನ್ನ.
ಅವನಿಗೆ ಹೇಳ್ತಾನೆ ತನ್ನ ಪ್ರೀತಿಯ ಕುದುರೆ ಕಂಟಕವನ್ನ ರೆಡಿ ಮಾಡುವಂತ. ಇಲ್ಲಿಂದ ಶುರುವಾಗೋ ಘಟನೆಗಳಲ್ಲಿ ಸ್ವಲ್ಪ ದೈವಿಕ ಅಂಶಗಳು ಇವೆ ಅಂತ ಮೂಲಗಳು ಹೇಳ್ತವೆ.
ಹೌದು, ಅದು ಒಂಥರ ಇಂಟ್ರೆಸ್ಟಿಂಗ್. ಆ ನಗರದ ಗೇಟ್ ಕೀಪರ್ಸ್ ಎಚ್ಚರ ಆಗ್ಬಾರ್ದು ಅಂತ ದೇವತೆಗಳೇ ಬಂದು ಸಹಾಯ ಮಾಡಿದ್ರು ಅಂತ ಇದೆಯಲ್ಲ?
ಹೌದು, ಕಂಟಕನ ಹೆಜ್ಜೆ ಸದ್ದು ಮತ್ತೆ ಕುದುರೆ ಕೆನೆಯೋ ಶಬ್ದ ಅದೆಲ್ಲ ಕೇಳಿಸ್ದ ಹಾಗೆ ಮಾಡಿದ್ರು ಅಂತೆ. ಮತ್ತೆ ಆ ದೊಡ್ಡ ನಗರದ ಬಾಗಿಲುಗಳನ್ನ ತಾವೇ ತೆಗೆದ್ರು ಅಂತಾನೂ ಇದೆ.
ಹ್ಮ್ ಇದು ಕಥೆಯನ್ನ ರೋಚಕ ಮಾಡೋಕ ಅಥವಾ ಸಿದ್ಧಾರ್ಥನ ಉದ್ದೇಶ ಸರಿ ಇತ್ತು, ಅದಕ್ಕೆ ದೇವತೆಗಳ ಸಪೋರ್ಟ್ ಇತ್ತು ಅಂತ ತೋರಿಸೋಕ? ಏನನ್ಸುತ್ತೆ?
ಬಹುಶಃ ಎರಡೂ ಇರಬಹುದು ನೋಡಿ. ಹಳೆ ಕಾಲದ ಧಾರ್ಮಿಕ ಗ್ರಂಥಗಳಲ್ಲಿ ಹೀಗೆ ಆಗೋದು ಸಹಜ. ನಾಯಕನ ಕೆಲಸ ಎಷ್ಟು ಮುಖ್ಯ, ಅದಕ್ಕೆ ಇಡೀ ವಿಶ್ವದ ಸಪೋರ್ಟ್ ಇದೆ ಅಂತ ತೋರಿಸೋಕೆ ಹೀಗೆ ಬರೀತಾರೆ.
ಸರಿ ಸರಿ.
ಸಿದ್ಧಾರ್ಥನ ನಿರ್ಧಾರ ವೈಯಕ್ತಿಕ ಆಗಿರ್ಲಿಲ್ಲ, ಅದು ಲೋಕ ಕಲ್ಯಾಣಕ್ಕೆ ಸಂಬಂಧಿಸಿದ್ದು ಅನ್ನೋದನ್ನ ಇದು ಹೇಳುತ್ತೆ ಅಲ್ವಾ?
ಹೌದು. ಆಮೇಲೆ ಅವರು ಕಪಿಲವಸ್ತುವಿನ ಸುಮಾರು ಮೂವತ್ತು ಯೋಜನ ದೂರ, ಅಂದ್ರೆ ಎಷ್ಟಾಗ್ಬೋದು?
ಹ್ಮ್ ಸುಮಾರು ಒಂದು ಇನ್ನೂರ ನಲವತ್ತು ಕಿಲೋಮೀಟರ್ ಅಥವಾ ನೂರೈವತ್ತು ಮೈಲಿ ಅಂದಾಜು. ಅಷ್ಟು ದೂರ ಹೋಗಿ ಅನೋಮಾ ನದಿ ಹತ್ರ ತಲುಪ್ತಾರೆ.
ಓ, ಅಲ್ಲಿ ಒಂದು ವಿಚಿತ್ರವಾದ ಡೀಟೇಲ್ ಇದೆ ನೋಡಿ ಮೂಲದಲ್ಲಿ. ಕಂಟಕ ಕುದುರೆ ಬರೀ ಎಂಟು ಅಂಗುಲ ಅಗಲ ಇದ್ದ ನದಿಯನ್ನ ಒಂದೇ ಜಿಗಿತದಲ್ಲಿ ದಾಟ್ತು ಅಂತೆ. ಅಂದ್ರೆ ಆರೇ ಇಂಚು.
ಹೌದು, ಅದು ಸ್ವಲ್ಪ ಹೇಗೆ ಅಂದ್ರೆ ಅದನ್ನ ಅಕ್ಷರಶಃ ತಗೊಳ್ಳೋಕ್ಕಿಂತ ಒಂದು ಸಂಕೇತವಾಗಿ ನೋಡ್ಬೋದು ಅನ್ಸುತ್ತೆ. ಬಹುಶಃ ಆ ನದಿ ಎಷ್ಟು ಅಗಲ ಇತ್ತು ಅನ್ನೋದಕ್ಕಿಂತ ಅದನ್ನ ದಾಟಿದ ಕ್ರಿಯೆ ಮುಖ್ಯ ಇಲ್ಲಿ. ಲೌಕಿಕ ಪ್ರಪಂಚದ ಗಡಿಯನ್ನ ದಾಟಿ ಒಂದು ಹೊಸ ಪರಿತ್ಯಾಗದ ಕ್ಷೇತ್ರಕ್ಕೆ ಕಾಲಿಟ್ಟಾಗೆ.
ಸರಿ, ಅಂದ್ರೆ ದೈಹಿಕ ಅಡೆತಡೆಗಳೆಲ್ಲ ಅವನ ಮನಸ್ಸಿನ ದೃಢತೆ ಮುಂದೆ ಏನೂ ಅಲ್ಲ ಅಂತ.
ನಿಜ, ಬಹುಶಃ ಹಾಗೆ ಅರ್ಥೈಸ್ಬೋದು.
ಆ ನದಿಯ ಆಚೆ ದಡದಲ್ಲಿ ನಿಜವಾದ ತ್ಯಾಗ ಶುರುವಾಗತ್ತೆ. ತನ್ನ ರಾಜನ ಉಡುಪು ಒಡವೆಗಳನ್ನೆಲ್ಲ ಕಳಚಿ ಚನ್ನನಿಗೆ ವಾಪಸ್ ಕೊಡ್ತಾನೆ. ಆಮೇಲೆ ತನ್ನ ಕತ್ತಿಯಿಂದಲೇ ತನ್ನ ಉದ್ದ ಕೂದಲು ಗಡ್ಡವನ್ನೆಲ್ಲ ಕತ್ತರಿಸಿ ಗಾಳಿಗ್ ಬಿಸಾಕ್ತಾನೆ. ಇದು ಇದು ಬಹಳ ಪವರ್ಫುಲ್ ಸಿಂಬಲ್ ಅಲ್ವಾ?
ಖಂಡಿತವಾಗಿಯೂ. ಕೂದಲು ಅಂದ್ರೆ ಆ ಕಾಲದಲ್ಲಿ ಸೌಂದರ್ಯ, ಶಕ್ತಿ, ಸೋಷಿಯಲ್ ಸ್ಟೇಟಸ್ ಎಲ್ಲದರ ಸಂಕೇತ.
ಹೌದು ಹೌದು.
ಅದನ್ನ ಕತ್ತರಿಸೋದು ಅಂದ್ರೆ ತನ್ನ ಹಳೆ ಐಡೆಂಟಿಟಿಯನ್ನೇ ಕತ್ತರಿಸಾಕಿದಾಗೆ. ಆ ಕತ್ತರಿಸಿದ ಕೂದಲಿನ ಬಗ್ಗೆನೂ ಒಂದು ಇಂಟ್ರೆಸ್ಟಿಂಗ್ ಕಥೆ ಇದೆ ಗೊತ್ತಾ?
ಹೌದಾ?
ಏನು, ಮೂಲಗಳ ಪ್ರಕಾರ ಸ್ವರ್ಗದ ರಾಜ ಇಂದ್ರ ಇದಾನಲ್ಲ, ಅಂದ್ರೆ ಸಕ್ಕ, ಅವನು ಬಂದು ಆ ಕೂದಲನ್ನ ತಗೊಂಡು ತಾವತಿಂಸ ಲೋಕ ಅಂತ ಒಂದು ಸ್ವರ್ಗ ಇದೆಯಂತೆ.
ಹ್ಮ್.
ಅಲ್ಲಿ ಚೂಳಾಮಣಿ ಚೈತ್ಯ ಅನ್ನೋ ಒಂದು ಸ್ತೂಪದಲ್ಲಿ ಅದನ್ನ ಇಟ್ನಂತೆ.
ಅಬ್ಬಾ, ಅಂದ್ರೆ ಆತನ ತ್ಯಾಗಕ್ಕೆ ದೇವತೆಗಳಿಂದಲೂ ಗೌರವ ಸಿಕ್ತು ಅಂತಾಯ್ತು. ಆಮೇಲೆ ಸನ್ಯಾಸಿ ಹಾಕೋ ಬಟ್ಟೆಯೆಲ್ಲ ಹೇಗ್ ಸಿಕ್ತು?
ಅದೇ ಸಮಯದಲ್ಲಿ ಬ್ರಹ್ಮಘಟಿಕಾರ ಅಂತ ಒಬ್ಬ ದೇವತೆ, ಅವನು ಹಿಂದಿನ ಜನ್ಮದಲ್ಲಿ ಸಿದ್ಧಾರ್ಥನ ಫ್ರೆಂಡ್ ಆಗಿದ್ದ ಅಂತನೂ ಹೇಳ್ತಾರೆ.
ಹ್ಮ್
ಅವನು ಸ್ವರ್ಗದಿಂದ ಕೆಳಗೆ ಬಂದು ಗೌತಮನಿಗೆ ಕಷಾಯ ವಸ್ತ್ರ, ಅಂದ್ರೆ ಆ ಕಾವಿ ಬಟ್ಟೆ, ಹ್ಮ್ ಹೌದು, ಚೀವರ ಮತ್ತೆ ಭಿಕ್ಷಾಪಾತ್ರೆ, ಹೀಗೆ ಸನ್ಯಾಸಿಗೆ ಬೇಕಾದ ಏಳು ಮುಖ್ಯ ವಸ್ತುಗಳನ್ನ ಕೊಟ್ಟನಂತೆ.
ಹ್ಮ್ ಚೀವರ ಅಂತಾರಲ್ಲ ಅದು.
ಅಲ್ಲಿಗೆ ರಾಜಕುಮಾರ ಸಿದ್ಧಾರ್ಥ ಅನ್ನೋನು ಹೋಗಿ ಗೌತಮ ಅನ್ನೋ ಭಿಕ್ಷು ಹುಟ್ಕೊಂಡ.
ಹ್ಮ್ ಸಂಪೂರ್ಣ ಪರಿವರ್ತನೆ, ಲೌಕಿಕ ಜೀವನದಿಂದ ಆಧ್ಯಾತ್ಮಿಕ ಜೀವನಕ್ಕೆ. ಎಲ್ಲವನ್ನೂ ಬಿಟ್ಟು ಚೆನ್ನ ಮತ್ತೆ ಕಂಟಕನಿಗೆ ವಾಪಸ್ ಅರಮನೆಗೆ ಹೋಗೋಕ್ ಹೇಳ್ತಾನೆ. ಆದ್ರೆ ಕಥೆ ಇಲ್ಲಿಗೆ ಮುಗಿಯೋದಿಲ್ಲ ಅಲ್ವಾ? ಒಂದು ದುಃಖದ ವಿಷಯನೂ ನಡೆಯುತ್ತೆ.
ಹೌದು, ಅದು ಕಂಟಕ ಕುದುರೆಯ ಸಾವು. ತನ್ನ ಯಜಮಾನನನ್ನ ಬಿಟ್ಟು ಇರೋಕಾಗದೆ, ಆ ನೋವನ್ನ ತಡೆಯೋಕಾಗದೆ ತನ್ನ ಹೊರಡೋ ಮೊದ್ಲೇ ಆ ಕುದುರೆ ಅಲ್ಲಿ ಹೃದಯ ಒಡೆದು ಸತ್ತೋಯ್ತು ಅಂತ ಹೇಳ್ತಾರೆ.
ಹ್ಮ್
ಇದು ಇದು ಸಿದ್ಧಾರ್ಥ ಬಿಟ್ಟು ಬಂದ ಜೀವನದ ಜೊತೆಗಿನ ಆ ಭಾವನಾತ್ಮಕ ಬಂಧ ಎಷ್ಟು ಆಳವಾಗಿತ್ತು ಮತ್ತೆ ಅವನು ಮಾಡಿದ ತ್ಯಾಗ ಎಷ್ಟು ದೊಡ್ಡದು ಅನ್ನೋದನ್ನ ತೋರಿಸುತ್ತೆ.
ತುಂಬಾ ಮನಸ್ಸಿಗೆ ತಾಕುವ ವಿಷಯ ಅದು. ಒಂದೇ ರಾತ್ರಿ ಅರಮನೆಯಿಂದ ಕಾಡಿಗೆ, ರಾಜಕುಮಾರನಿಂದ ಭಿಕ್ಷುವಿಗೆ, ಬಂಧನದಿಂದ ಮುಕ್ತಿಯ ದಾರಿಗೆ, ಎಂಥ ಒಂದು ಪಯಣದ ಆರಂಭ!
ನಿಜಕ್ಕೂ ಈ ಆಳವಾದ ಅಧ್ಯಯನದಿಂದ ನಮಗೆ ಸಿಕ್ಕಿದ್ದು ಕೇವಲ ಒಂದು ಘಟನೆಯ ವಿವರಗಳಲ್ಲ, ಬದಲಿಗೆ ಜ್ಞಾನದ ಹಾದಿಯಲ್ಲಿನ ಒಂದು ಮಹತ್ವದ ತಿರುವು, ಒಂದು ದೊಡ್ಡ ಪರಿವರ್ತನೆಯ ಒಳಗಿನ ಮತ್ತು ಹೊರಗಿನ ಚಿತ್ರಣ.
ಹೌದು, ಐಷಾರಾಮಿ ಬದುಕಿನಿಂದ ಸರಳತೆಗೆ, ಸ್ವಾರ್ಥದಿಂದ ಆ, ಹೇಗೇಳೋದು, ಎಲ್ಲರ ಒಳಿತಿಗಾಗಿ ಸಾಗಿದ ದಾರಿಯ ಮೊದಲ ಹೆಜ್ಜೆ ಇದು.
ನಿಖರವಾಗಿ.
ಈ ಎಲ್ಲ ವಿವರಗಳನ್ನ ಕೇಳಿದ ಮೇಲೆ ಮನಸ್ಸಲ್ಲಿ ಒಂದು ಪ್ರಶ್ನೆ ಉಳಿಯುತ್ತೆ.
ಖಂಡಿತ ಕೇಳಿ.
ಈ ಕಂಟಕನ ಕಥೆ ಇದೆಯಲ್ಲ, ತನ್ನ ಯಜಮಾನನಿಗೋಸ್ಕರ ಪ್ರಾಣ ಬಿಟ್ಟಿದ್ದು, ಇದು ಬರೀ ಒಂದು ಪ್ರಾಣಿಯ ನಿಷ್ಠೆಯ ಕಥೆನಾ, ಅಥವಾ ಸಿದ್ಧಾರ್ಥ ಬಿಟ್ಟು ಬಂದ ಆ ಪ್ರಾಪಂಚಿಕ ಸಂಬಂಧಗಳು ಎಷ್ಟು ಗಟ್ಟಿಯಾಗಿದ್ವೋ, ಮತ್ತೆ ಅವನು ಮಾಡಿದ ತ್ಯಾಗ ಮನುಷ್ಯರ ಮೇಲೆ ಮಾತ್ರ ಅಲ್ಲ, ಪ್ರಾಣಿಗಳ ಮೇಲೂ ಎಷ್ಟು ಪರಿಣಾಮ ಬೀರಿತು, ಇದನ್ನೆಲ್ಲ ಸೂಚಿಸ್ತಾ ಬಹುಶಃ ಕೇಳುಗರು ಇದ್ರ ಬಗ್ಗೆ ಯೋಚನೆ ಮಾಡಬಹುದು.